ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡ ಹೊರಟಿರುವ ವಿಷಯ ಸಾಮಾನ್ಯದಲ್ಲ. ಇದು ಪ್ರೀತಿ, ಸ್ನೇಹ, ನಗು, ನೋವು, ವಿವಾದವನ್ನ ಹೊತ್ತ ಒಬ್ಬ ಸೆಲೆಬ್ರಿಟಿಯ ಕತೆ. ಹೌದು, ನಾವು ಮಾತನಾಡ್ತಾ ಇರೋದು ಕರ್ನಾಟಕದ ಮಾತಿನ ಮಲ್ಲಿ, ನಮ್ಮೆಲ್ಲರ ಪ್ರೀತಿಯ ಆಂಕರ್ ಅನುಶ್ರೀ ಅವರ ಬಗ್ಗೆ. ಅನುಶ್ರೀ ಅವರಿಗೆ ಮದುವೆಯಾಗಿದೆ. ಈ ಸುದ್ದಿ ಕೇಳಿ ಎಲ್ರೂ ಖುಷಿಪಟ್ರು. ಆದ್ರೆ ಈ ಮದುವೆಯ ಹಿಂದೆ ಎಷ್ಟೆಲ್ಲ ಕತೆಗಳಿವೆ, ಎಷ್ಟು ಪ್ರಶ್ನೆಗಳಿವೆ ಅಂತ ನಿಮಗೊತ್ತಾ? ಅನುಶ್ರೀ ಕೈ ಹಿಡಿದಿರುವ ಈ ರೋಷನ್ ಯಾರು? ನಿಜವಾಗಿಯೂ ಅವರು ನೂರಾರು ಕೋಟಿಗಳ ಒಡೆಯನ? ಅಪ್ಪು ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್‌ಕುಮಾರ್ ಅವರಿಗೂ ಅನುಶ್ರೀ ಲವ್ ಸ್ಟೋರಿಗೂ ಏನ್ ಸಂಬಂಧ? ಎಲ್ಲಕ್ಕಿಂತ ಮುಖ್ಯವಾಗಿ ಮದುವೆ ಮಂಟಪದಲ್ಲಿ ಎಲ್ರೂ ಇದ್ರು. ಆದ್ರೆ ಅನುಶ್ರೀಯನ್ನ ಹೆತ್ತ ತಂದೆಗೆಲ್ಲಿದ್ರು? ಅವರನ್ನ ಮದುವೆಗೆ ಕರೀಲೇ ಇಲ್ವಾ? ಅಥವಾ ಕದ್ದು ಮುಚ್ಚಿ ಬಂದು ಮಗಳನ್ನ ಹರಸಿದ್ರಾ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅನುಶ್ರೀ ಈ ಹೆಸರು ಕೇಳಿದ್ರೆ ಸಾಕು ಕನ್ನಡಿಗರ ಮುಖದಲ್ಲಿ ಒಂದು ನಗು ಮೂಡುತ್ತೆ. ತಮ್ಮ ಅದ್ಭುತ ನಿರೂಪಣಾ ಶೈಲಿಯಿಂದ, ತಮ್ಮ ಚಟುವಟಿಕೆಯಿಂದ ಕರ್ನಾಟಕದ ಮನೆ ಮಾತಾದವರು. 1988ರಲ್ಲಿ ಮಂಗಳೂರಿನ ಸೂರತ್ಕಲ್ನಲ್ಲಿ ಹುಟ್ಟಿದ ಈ ಹುಡುಗಿ ಇಂದು ಕನ್ನಡ ಕಿರುತೆರೆಯ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಿರೂಪಕಿ ಅಂದ್ರೆ ನೀವು ನಂಬಲೇಬೇಕು. ಲಕ್ಷಾಂತರ ಅಭಿಮಾನಿಗಳು, ಕೈತುಂಬ ಅವಕಾಶಗಳು, ಐಷಾರಾಮಿ ಜೀವನ ಎಲ್ಲವೂ ಇತ್ತು. ಆದ್ರೆ ಒಂದು ಪ್ರಶ್ನೆ ಮಾತ್ರ ಅವರನ್ನ ಮತ್ತು ಅವರ ಅಭಿಮಾನಿಗಳನ್ನ ಸದಾ ಕಾಡ್ತಾಗಿತ್ತು. ಅನುಶ್ರೀ ಮದುವೆ ಯಾವಾಗ? ಹಲವು ವೇದಿಕೆಗಳಲ್ಲಿ, ಸಂದರ್ಶನಗಳಲ್ಲಿ ಈ ಪ್ರಶ್ನೆ ಅವರಿಗೆ ಎದುರಾಗ್ತಲೇ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಂತೂ ಅವರಿಗೆ ಈಗಾಗಲೇ ಹತ್ತಾರು ಬಾರಿ ಮದುವೆ ಮಾಡಿಸಿ ಕೈ ತೊಳೆದುಕೊಂಡಿದ್ರು. ಆದರೆ ಅನುಶ್ರೀ ಮಾತ್ರ ಸರಿಯಾದ ಹುಡುಗ ಸಿಕ್ಕಾಗ ಸರಿಯಾದ ಸಮಯದಲ್ಲಿ ಖಂಡಿತ ಆಗ್ತೀನಿ ಅಂತ ನಗುಮುಖದಲ್ಲೇ ಉತ್ತರವನ್ನ ಕೊಡ್ತಾಗಿದ್ರು. ತಮಗೆ ಬರುವ ಹುಡುಗ ಹೇಗಿರ್ಬೇಕು ಅಂತಾನೂ ಅವರು ಹೇಳಿಕೊಂಡಿದ್ರು. ಅವನಿಗೆ ಜವಾಬ್ದಾರಿ ಇರ್ಬೇಕು, ನನ್ನ ಬಗ್ಗೆ ಅಲ್ಲ, ಅವನ ಜೀವನದ ಬಗ್ಗೆ, ಅವನ ಕುಟುಂಬದ ಬಗ್ಗೆ ಜವಾಬ್ದಾರಿ ಹೊರುವವನಾಗಿರ್ಬೇಕು. ಅವನು ಖುಷಿಯಾಗಿ ಬದುಕಬೇಕು, ನನ್ನನ್ನು ಬದುಕಲು ಬಿಡಬೇಕು. ಈ ಮಾತುಗಳ ಹಿಂದೆ ಒಂದು ದೊಡ್ಡ ನೋವಿತ್ತು ಸ್ನೇಹಿತರೆ. ಆ ನೋವಿನ ಹೆಸರು ತಂದೆ. ಹೌದು, ಅನುಶ್ರೀ ಅವರ ತಂದೆ ತನ್ನ ಜವಾಬ್ದಾರಿಯನ್ನ ಮರೆತು ಚಿಕ್ಕ ವಯಸ್ಸಿನಲ್ಲೇ ಅವರನ್ನ ಮತ್ತು ಅವರ ತಾಯಿಯನ್ನ ಬಿಟ್ಟು ಹೋಗಿದ್ರು. ಆ ನೋವನ್ನ ಅನುಭವಿಸಿಯೇ ಬೆಳೆದಂತಹ ಅನುಶ್ರೀ ತನ್ನ ಜೀವನಕ್ಕೆ ಬರುವವನು ಜವಾಬ್ದಾರಿಯುತವಾಗಿರ್ಬೇಕು ಅಂತ ಬಯಸಿದ್ರಲ್ಲಿ ತಪ್ಪೇನಿದೆ ಹೇಳಿ? ಹಾಗಾದ್ರೆ ಅನುಶ್ರೀ ಬಯಸಿದ ಆ ಜವಾಬ್ದಾರಿಯುತ ಹುಡುಗ ರೋಷನ್ ಅವರ ಪರಿಚಯ ಆಗಿದ್ದಾದ್ರೂ ಎಲ್ಲಿ, ಹೇಗೆ? ಇಲ್ಲಿದೆ ನೋಡಿ ಅಸಲಿ ಸಿನಿಮಾ ಕತೆ. ಈ ಕತೆಯ ಸೂತ್ರಧಾರ ಬೇರ್ಯಾರೂ ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಅಪ್ಪು. ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್. ಅನುಶ್ರೀ ಅವರಿಗೆ ಅಪ್ಪು ಮತ್ತು ಅವರ ಕುಟುಂಬದ ಜೊತೆ ಎಷ್ಟು ಆತ್ಮೀಯತೆ ಇತ್ತು ಅನ್ನೋದು ಎಲ್ರಿಗೂ ಗೊತ್ತು. ಅಪ್ಪು ಅವರ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅನುಶ್ರೀ ನಿರೂಪಕಿಯಾಗಿರ್ಲೇಬೇಕು. ಅದೇ ರೀತಿ ರೋಷನ್ ರಾಘವೇಂದ್ರ ರಾಜ್‌ಕುಮಾರ್ ಅವರ ಮಗ ಯುವರಾಜ್ ಕುಮಾರ್ ಅವರ ಆಪ್ತ ಸ್ನೇಹಿತ. ಅಷ್ಟೇ ಅಲ್ಲ, ರೋಷನ್ ಕೂಡ ಅಪ್ಪು ಅವರ ದೊಡ್ಡ ಅಭಿಮಾನಿ. ಇದೇ ಕಾರಣಕ್ಕೆ ರೋಷನ್ ಕೂಡ ಪುನೀತ್ ರಾಜ್‌ಕುಮಾರ್ ಅವರ ಮನೆಗೆ ಆಗಾಗ ಹೋಗಿ ಬರ್ತಾ ಇದ್ರು. ಒಂದಿನ ಅಪ್ಪು ಅವರನ್ನ ಭೇಟಿ ಮಾಡಕ್ಕೆ ಅಂತ ಅನುಶ್ರೀ ಅವರ ಮನೆಗೆ ಹೋಗಿದ್ರಂತೆ. ಅದೇ ಸಮಯಕ್ಕೆ ರೋಷನ್ ಕೂಡ ಅಲ್ಲಿಗೆ ಬಂದಿದ್ರಂತೆ. ಆಗ ಅಪ್ಪು ಅವರೇ ಇವರಿಬ್ಬರನ್ನು ಪರಸ್ಪರ ಪರಿಚಯವನ್ನ ಮಾಡಿಸಿದ್ರು. ಇವರು ಅನುಶ್ರೀ ನಮ್ಮ ಕನ್ನಡದ ನಂಬರ್ 1 ಆಂಕರ್, ಇವರು ರೋಷನ್ ನಮ್ಮ ಯುವಿಗೆ ಕ್ಲೋಸ್ ಫ್ರೆಂಡ್ ಅಂತ. ಅದು ಅವರ ಮೊದಲ ಭೇಟಿ. ಆಗಿನ್ನೋದು ಕೇವಲ ಒಂದು ಹಾಯ್ ಬಾಯ್ ಪರಿಚಯ ಅಷ್ಟೇ, ಅಲ್ಲಿ ಪ್ರೀತಿಯ ಸುಳುವೇ ಇರಲಿಲ್ಲ. ಸ್ನೇಹಿತರೆ, ಅಪ್ಪು ಅವರು ನಮ್ಮನ್ನೆಲ್ಲ ಅಗಲಿದ ಆ ಕರಾಳ ದಿನವನ್ನ ಯಾರು ಮರೆಯಲು ಸಾಧ್ಯವೇ ಇಲ್ಲ. ಅವರ ನೆನಪಲ್ಲಿ ಗಂಧದ ಗುಡಿ ಡಾಕ್ಯುಮೆಂಟರಿ ಬಿಡುಗಡೆಗೂ ಮುನ್ನ ಪುನೀತ ಪರ್ವ ಎಂಬ ಬೃಹತ್ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಆ ಕಾರ್ಯಕ್ರಮದ ನಿರೂಪಣೆಯ ಜವಾಬ್ದಾರಿ ಹೊತ್ತಿದ್ದು ನಮ್ಮ ಆಂಕರ್ ಅನುಶ್ರೀ ಅವರೇ. ಇತ್ತ ಆ ಕಾರ್ಯಕ್ರಮದ ನಿರ್ವಹಣಾ ತಂಡದಲ್ಲಿ ರೋಷನ್ ಕೂಡ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಕೆಲಸವನ್ನ ಮಾಡ್ತಾಗಿದ್ರು. ಆ ಇಡೀ ಕಾರ್ಯಕ್ರಮದ ಸಮಯದಲ್ಲಿ ಅನುಶ್ರೀ ಮತ್ತು ರೋಷನ್ ಒಟ್ಟಿಗೆ ಕೆಲಸ ಮಾಡಬೇಕಾದ ಸಂದರ್ಭ ಬಂತು. ಒಬ್ಬರಿಗೊಬ್ರು ಹೆಚ್ಚು ಮಾತನಾಡಿದ್ರು, ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರು. ನೋವಿನಲ್ಲೂ ಅಪ್ಪು ಮೇಲಿನ ಅಭಿಮಾನದಲ್ಲೂ ಇಬ್ಬರ ಮನಸ್ಸುಗಳು ಹತ್ತಿರವಾದ್ವು. ಅಲ್ಲಿ ಒಂದು ಸುಂದರ ಸ್ನೇಹ ಚಿಗುರಿತು. ಗಮನಿಸಿ, ಆಗಲೂ ಅದು ಪ್ರೀತಿಯಾಗಿರ್ಲಿಲ್ಲ, ಕೇವಲ ಗಾಢವಾದ ಸ್ನೇಹವಾಗಿತ್ತಷ್ಟೆ. ಈ ವಿಷಯ ಇಬ್ಬರ ಮನೆಯವರಿಗೂ ತಿಳಿಯುತ್ತೆ. ನೋಡಿ, ವಿಧಿ ಹೇಗೆ ಆಟ ಆಡುತ್ತೆ ಅಂತ. ಇಬ್ಬರ ಮನೆಯವರು ಮಾತನಾಡಿ, ನೀವಿಬ್ಬರೂ ಒಳ್ಳೆಯ ಸ್ನೇಹಿತರಾಗಿದ್ದೀರಿ, ಯಾಕೆ ಜೀವನ ಪೂರ್ತಿ ಜೊತೆಗಾರರಾಗಬಾರ್ದು ಅಂತ ಕೇಳಿದ್ರು. ಮನೆಯವರ ಮೂಲಕವೇ ಈ ಮದುವೆಯ ಪ್ರಸ್ತಾಪ ಬಂತು. ಅನುಶ್ರೀ ಮತ್ತು ರೋಷನ್ ಇಬ್ಬರು ಯೋಚನೆ ಮಾಡಿ ಈ ಸ್ನೇಹವನ್ನ ಸಮ್ಮತವಾಗಿ ಪರಿವರ್ತಿಸಲು ಒಪ್ಕೊಳ್ತಾರೆ. ಹೀಗೆ ಒಂದು ಸುಂದರ ಪ್ರೇಮಕತೆ ಒಂದು ಮದುವೆ ಮಂಟಪದವರೆಗೆ ಬಂದು ನಿಲ್ಲುತ್ತೆ. ಬೆಂಗಳೂರಿನ ಕಗ್ಗಲಿಪುರದ ಒಂದು ಸುಂದರ ರೆಸಾರ್ಟ್ನಲ್ಲಿ ಅನುಶ್ರೀ ಮತ್ತು ರೋಷನ್ ಅವರ ಮದುವೆ ಸರಳವಾಗಿ ಸುಂದರವಾಗಿ ನೆರವೇರಿತು. ಆದರೆ ಮದುವೆಯ ಆಮಂತ್ರಣ ಪತ್ರಿಕೆ ನೋಡಿದವರಿಗೆ ಒಂದು ವಿಷಯ ಆಶ್ಚರ್ಯವನ್ನ ತರಿಸಿತ್ತು. ಪತ್ರಿಕೆಯಲ್ಲಿ ಶಶಿಕಲಾ ಅವರ ಪುತ್ರಿ ಅನುಶ್ರೀ ಅಂತ ಬರೆಯಲಾಗಿತ್ತು. ಅಂದ್ರೆ ತಾಯಿಯ ಹೆಸರು ಮಾತ್ರ ಇತ್ತು, ತಂದೆಯ ಹೆಸರೇಗಿರ್ಲಿಲ್ಲ. ಯಾಕೆ ಅನುಶ್ರೀಗೆ ತಂದೆಯಿಲ್ವಾ? ಖಂಡಿತ ಇದ್ದಾರೆ, ಆದ್ರೆ ಇಲ್ಲದಂತೆ ಇದ್ದಾರೆ. ಅನುಶ್ರೀಗೆ ಕೇವಲ 10 ವರ್ಷ ವಯಸ್ಸಾಗಿದ್ದಾಗ ಅವರ ತಂದೆ ಸಂಪತ್ ಕುಮಾರ್ ಹೆಂಡತಿ ಮತ್ತು ಮಕ್ಕಳ ಜವಾಬ್ದಾರಿಯನ್ನ ಬದಿಗೊತ್ತಿ ಮನೆಯಿಂದ ದೂರ ಹೋಗ್ತಾರೆ. ಅಂದಿನಿಂದ ತಾಯಿ ಶಶಿಕಲಾ ಅವರೇ ಅನುಶ್ರೀ ಮತ್ತು ಅವರ ತಮ್ಮನಿಗೆ ತಂದೆ ಮತ್ತು ತಾಯಿ ಎರಡೂ ಆಗಿ ಕಷ್ಟಪಟ್ಟು ಅವರನ್ನ ಬೆಳೆಸಿದ್ದಾರೆ. ಆ ದಿನಗಳಲ್ಲಿ ಅನುಶ್ರೀ ಅನುಭವಿಸಿದ ನೋವು, ಅವಮಾನ ಅಷ್ಟಿಷ್ಟಲ್ಲ. ಹೀಗಾಗಿಯೇ ಕಷ್ಟಪಟ್ಟು ಬೆಳೆದು ತನ್ನದೇ ಆದ ಸಾಮ್ರಾಜ್ಯವನ್ನ ಕಟ್ಟಿಕೊಂಡ ಅನುಶ್ರೀ ತನ್ನ ಜೀವನದ ಪ್ರತಿಯೊಂದು ಯಶಸ್ಸಿನ ಶ್ರೇಯಸ್ಸನ್ನ ತನ್ನ ತಾಯಿಗೆ ಕೊಡ್ತಾರೆ. ಕೆಲವು ವರ್ಷಗಳ ಹಿಂದೆ ಅವರ ತಂದೆಗೆ ಪಾರ್ಶ್ವವಾಯು ಅಂದ್ರೆ ಪ್ಯಾರಲಿಸಿಸ್ ಆಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಆಗಲೂ ಕೂಡ ಅನುಶ್ರೀ ಅವರು ನೋಡಲು ಹೋಗಿರ್ಲಿಲ್ಲ. ಯಾವತ್ತು ನಮ್ಮ ಕಷ್ಟಕ್ಕೆ ಆಗಿರ್ಲಿಲ್ವೋ, ನಮ್ಮನ್ನ ಬಿಟ್ಟು ಹೋಗಿದ್ರೋ ಅವರು ಈಗ ಬಂದು ಅಪ್ಪ ಅಂದ್ರೆ ನಾನು ಒಪ್ಕೊಳ್ಳಲು ಸಿದ್ಧಳಿಲ್ಲ.
ನನಗೆ ನನ್ನ ಅಮ್ಮನಿಗೆಲ್ಲ ಅಂತ ಅನುಶ್ರೀ ಕಡಾಖಂಡಿತವಾಗಿ ಹೇಳಿದ್ರು. ಅದರಂತೆ ತನ್ನ ಮದುವೆ ಆಮಂತ್ರಣದಲ್ಲೂ ತಂದೆಯ ಸ್ಥಾನವನ್ನ ತನ್ನ ತಾಯಿಗೆ ಕೊಟ್ಟು ಜಗತ್ತಿಗೆ ತನ್ನ ತಾಯಿಯೇ ತನ್ನ ಸರ್ವಸ್ವ ಅಂತ ಸಾರಿದ್ದಾರೆ. ಆದ್ರೆ ಮಗಳ ಮದುವೆಯನ್ನ ದೂರದಿಂದಲಾದ್ರೂ ನೋಡಿ ಆ ತಂದೆ ಕಣ್ತುಂಬಿಕೊಂಡಿರಬಹುದೇ? ಆ ದೇವರು ಮಾತ್ರ ಬಲ್ಲ. ಸ್ನೇಹಿತರೆ, ಈಗ ಬರೋಣ ಎಲ್ಲರ ತಲೆಯಲ್ಲಿ ಕೊರಿತಾ ಇರುವ ಆ ಪ್ರಶ್ನೆಗೆ. ಅನುಶ್ರೀ ಪತಿ ರೋಷನ್ ಯಾರು? ಅವರ ಹಿನ್ನೆಲೆಗೇನು? ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತೆ ಅವರು 300 ಕೋಟಿ ಆಸ್ತಿಯ ಒಡೆಯನಾ? ರೋಷನ್ ಮೂಲತಃ ಕೊಡಗಿನವರು. ಅವರ ತಂದೆ ರಾಮಮೂರ್ತಿ ಮತ್ತು ತಾಯಿ ಸಿಸಿಲಿಯಾ. ರೋಷನ್ ಅವರು ಉದ್ಯಮಿ ಮತ್ತು ಮಾಜಿ IT ವೃತ್ತಿಪರ. ಅವರ ಕುಟುಂಬಕ್ಕೆ ಕೊಡಗಿನಲ್ಲಿ ಸಾಕಷ್ಟು ಆಸ್ತಿಪಾಸ್ತಿಗಿದೆ. ಆದರೆ ಈ 300 ಕೋಟಿ ರೂಪಾಯಿ ಆಸ್ತಿಯ ವಿಷಯ ಇದೆಯಲ್ಲ, ಇದು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿರುವ ಒಂದು ಉತ್ಪ್ರೇಕ್ಷೆಯ ಸುದ್ದಿಯಷ್ಟೇ. ಅವರು ಶ್ರೀಮಂತ ಕುಟುಂಬದಿಂದ ಬಂದಿರುವವರೇ ಹೌದು, ಆರ್ಥಿಕವಾಗಿ ಬಹಳ ಸಬಲರಾಗಿದ್ದಾರೆ. ಆದರೆ 300 ಕೋಟಿ ಆಸ್ತಿ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆ ಅವರಾಗಲಿ ಅವರ ಕುಟುಂಬದವರಾಗಲಿ ಎಲ್ಲೂ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಆದರೆ ಒಂದು ವಿಷಯವಂತೂ ನಿಜ, ಅನುಶ್ರೀ ಬಯಸಿದಂತೆ ರೋಷನ್ ಒಬ್ಬ ಜವಾಬ್ದಾರಿಯುತ, ಪ್ರಬುದ್ಧ ಮತ್ತು ತನ್ನದೇ ಆದ ಯಶಸ್ಸನ್ನ ಕಂಡಿರುವಂತಹ ವ್ಯಕ್ತಿ. ಹಣಕ್ಕಿಂತ ಹೆಚ್ಚಾಗಿ ಅನುಶ್ರೀ ಅವರ ವ್ಯಕ್ತಿತ್ವವನ್ನ, ಅವರ ವೃತ್ತಿಯನ್ನ ಗೌರವಿಸುವ ಒಬ್ಬ ಒಳ್ಳೆಯ ಜೀವನ ಸಂಗಾತಿ. ಸ್ನೇಹಿತರೆ, ಇನ್ನು ಈ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಿರೋ ಪ್ರಶ್ನೆಗೇನು ಅಂದ್ರೆ, ಅನುಶ್ರೀಗಿಷ್ಟು ವರ್ಷ ಕಷ್ಟಪಟ್ಟು ಸಂಪಾದಿಸಿದ ಕೋಟ್ಯಾಂತರ ರೂಪಾಯಿ ಹಣ ಏನಾಗುತ್ತೆ ಅನ್ನೋದು. ಸ್ನೇಹಿತರೆ, ಇದೊಂದು ತೀರಾ ವೈಯಕ್ತಿಕ ಮತ್ತು ಅರ್ಥವಿಲ್ಲದ ಪ್ರಶ್ನೆ ಅಂತ ನಂಗನ್ಸುತ್ತೆ. ಅನುಶ್ರೀ ಒಬ್ಬ ಸ್ವಾಭಿಮಾನಿ ಮತ್ತು ಬುದ್ಧಿವಂತೆ. ಶೂನ್ಯದಿಂದ ಬಂದು ಇಂದು ಕೋಟಿಗಳಲ್ಲಿ ಸಂಭಾವನೆ ಪಡೆಯುವ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರಿಗೆ ತಮ್ಮ ಹಣಕಾಸಿನ ವ್ಯವಹಾರವನ್ನ ಹೇಗೆ ನಿಭಾಯಿಸಬೇಕು ಎಂಬುದು ಸಹ ಚೆನ್ನಾಗಿ ಗೊತ್ತು. ರೋಷನ್ ಕೂಡ ಆರ್ಥಿಕವಾಗಿ ಸಬಲವಾಗಿರುವ ಕಾರಣ ಅವರಿಗೆ ಅನುಶ್ರೀ ಹಣದ ಅವಶ್ಯಕತೆಯೇ ಇಲ್ಲ. ಇದು ಎರಡು ಮನಸ್ಸುಗಳ ಮಿಲನ. ಇಬ್ಬರೂ ತಮ್ಮ ತಮ್ಮ ವೃತ್ತಿಯಲ್ಲಿ ಯಶಸ್ಸು ಕಂಡವರೇ ಆಗಿದ್ದಾರೆ. ಇಲ್ಲಿ ಗಂಡನ ಹಣ, ಹೆಂಡತಿಯ ಹಣ ಎಂಬ ಭೇದ ಭಾವಕ್ಕೆ ಅವಕಾಶವೇ ಇರೋದಿಲ್ಲ. ಇದು ಒಂದು ಪಾಲಾದ್ರೆ ಇಬ್ಬರೂ ಸೇರಿ ತಮ್ಮ ಭವಿಷ್ಯವನ್ನ ಇನ್ನಷ್ಟು ಸುಂದರವಾಗಿಸಿಕೊಳ್ಳಲಿದ್ದಾರೆ. ಅನುಶ್ರೀ ಅವರ ಸಂಪಾದನೆ ಅವರ ಬಳಿಯೇ ಇರುತ್ತೆ. ಅದನ್ನ ಹೇಗೆ ಬಳಸಿಕೊಳ್ಬೇಕು ಎಂಬ ನಿರ್ಧಾರವನ್ನ ಅವರೇ ತೆಗೆದುಕೊಳ್ತಾರೆ. ಹಾಗಾದ್ರೆ ನೋಡಿದ್ರಲ್ಲ ಅನುಶ್ರೀ ಅವರ ಮದುವೆಯ ಹಿಂದಿರುವ ಸಂಪೂರ್ಣ ಕಥೆಯನ್ನ. ನೋವು, ಪರಿಶ್ರಮ, ಸ್ನೇಹ, ಪ್ರೀತಿ ಮತ್ತು ಸ್ವಾಭಿಮಾನದ ಈ ಕತೆ ಖಂಡಿತವಾಗಿಯೂ ಎಲ್ರಿಗೂ ಸ್ಫೂರ್ತಿದಾಯಕವಾಗಿದೆ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಹೋರಾಡಿ ಗೆದ್ರೆ ದೇವರು ಖಂಡಿತ ಒಂದು ಸುಂದರ ಜೀವನವನ್ನ ಕರುಣಿಸ್ತಾನೆ. ಅದಕ್ಕಾಗಿ ಅನುಶ್ರೀ ಅವರೇ ಸಾಕ್ಷಿಯಾಗಿದ್ದಾರೆ. ಈ ನವಜೋಡಿಗೆ ನಮ್ಮೆಲ್ಲರ ಪರವಾಗಿ ಮದುವೆಯ ಹಾರ್ದಿಕ ಶುಭಾಶಯಗಳು. ಅವರ ದಾಂಪತ್ಯ ಜೀವನ ಸುಖಕರವಾಗಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.